ಹಾಯ್ ಸ್ನೇಹಿತರೆ, welcome to my channel Sunita ಸ್ವಯಂ ಕಲಿಕೆಗೆ. ಇವತ್ತಿನ ನಮ್ಮ ಚಾನಲಲ್ಲಿ nippattu ಮಾಡೋದು ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಬೋದು ಸ್ನೇಹಿತರೆ. ಸೊ ನಾನಿಲ್ಲಿ ರೆಡಿಮೇಡ್ ಅಕ್ಕಿ ಹಿಟ್ಟನ್ನು ಎರಡು ಬೌಲ್ ತೊಗೊತಾ ಇದ್ದೀನಿ. ನೀವು ಮನೆಯಲ್ಲೇ ಸಿಗೋವಂಥ ಸೊಸೈಟಿ ಅಕ್ಕಿನ ಈ ರೀತಿ ಅಕ್ಕಿ ಹಿಟ್ಟನ್ನು ಮಾಡ್ಕೊಂಬಂದು ಬೇಕಂದರೆ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸೊ ನಾನು ಇಲ್ಲಿ ಸ್ವಲ್ಪ ಒಂದು ಅರ್ಧ ಬೌಲಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ. ನೀವು ಇದ್ರ ಪ್ಲೇಸಲ್ಲಿ ಬೇಕಂದರೆ ಕಡಲೆ ಹಸಿಟ್ಟನ್ನು ಸಹ ತೊಗೋಬೋದು. ಈ ಹುರಿಗಡಲೆಯನ್ನು ಈ ರೀತಿ ಚೆನ್ನಾಗಿ ಫೈನ್ ಪೌಡರ್ ಥರ ಮಾಡ್ಕೋಬೇಕು. ನೆಕ್ಸ್ಟ್ ಅದನ್ನು ಸಹ ನಾನು ಈ ರೀತಿ ಅಕ್ಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ಅದೇ ಮಿಕ್ಸಿ ಜಾರ್ಗೆ ಒಂದು ಎಂಟರಿಂದ ಹತ್ತು ಒಣಮೆಣಸಿನಕಾಯಿ ಮತ್ತು ಕರಿಬೇವು ಸೊಪ್ಪು ಇಷ್ಟನ್ನು ಹಾಕಿ ಈ ರೀತಿ ತರಿ ತರಿಯಾಗಿ ಪೌಡರ್ ಮಾಡಿಕೊಂಡು ಅದನ್ನು ಸಹ ಪೌಡರ್ಗೆ ಸೇರಿಸ್ತಾ ಇದ್ದೀನಿ. ನೆಕ್ಸ್ಟು ಕೊತ್ತಂಬರಿ ಸೊಪ್ಪು, ಬಿಳಿ ಎಳ್ಳು ಒಂದು ಮೂರು ಟೇಬಲ್ ಸ್ಪೂನ್ ಬಿಳಿ ಎಳ್ಳು. ನೀವು ತಿನ್ನಂಗಿದ್ರೆ ಬಿಳಿ ಎಳ್ಳು ಯೂಸ್ ಮಾಡ್ಕೊಳ್ಳಿ, ಇಲ್ಲ ಪ್ರೆಗ್ನೆನ್ಸಿ ಇರೋರು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಇರೋರು ಬೇಕಂತಂದರೆ ಎಳ್ಳನ್ನು ಅವಾಯ್ಡ್ ಮಾಡ್ಬೋದು. ಸೊ ರುಚಿಗೆ ತಕ್ಕಷ್ಟು ಉಪ್ಪು. ನಾನಿಲ್ಲಿ ಹಸಿ ಸಾರಿ ಒಣಗಿರೋ ಮೆಣಸಿನ್ಕಾಯಿ ಕಡಿಮೆ ತಗೊಂಡಿದ್ದೆ ಅಲ್ಲ, ಸೊ ಖಾರ ಸಾಕಾಗಲ್ಲ ಅಂತ ಅನ್ನಿಸ್ತು. ಆದ್ದರಿಂದ ನಾನು ಅಚ್ಚ ಖಾರದ ಪುಡಿಯನ್ನು ಒಂದು ಟೇಬಲ್ ಸ್ಪೂನನ್ನು ಹಾಕ್ತಾಯಿದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ, ನಾನು ಆಲ್ರೆಡಿ ಕಾಯಕ್ಕೆ ಒಂದು ಮೂರು ಟೇಬಲ್ ಸ್ಪೂನ್ ಎಣ್ಣೆಯನ್ನು ಇಟ್ಟಿದ್ದೆ, ಅದನ್ನು ಸೇರಿಸ್ತಾ ಇದ್ದೀನಿ. ನೀವು ಇದ್ರ ಪ್ಲೇಸಲ್ಲಿ ತುಪ್ಪ ಆಗಲಿ ಬೆಣ್ಣೆ ಆಗಲಿ ಸೇರಿಸ್ಕೊಂಡ್ರೆ ನಿಮಗಿನ್ನೂ ಸೂಪರಾಗಿರುತ್ತೆ. ಸೊ ಇವಾಗ ಎಣ್ಣೆ ಬಿಸಿ ಇರೋದ್ರಿಂದ ನೀವು ಕೈಯಲ್ಲಿ ಡೈರೆಕ್ಟ್ ಮುಟ್ಟಕ್ಕೆ ಹೋಗ್ಬ ಹೋಗಬೇಡಿ. ಈ ರೀತಿ ಸ್ಪೂನಿನ ಸಹಾಯದಿಂದ ಆ ಮಿ ಪೌಡರ್ನೆಲ್ಲ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ತಣ್ಣಗಾದಮೇಲೆ ಎಣ್ಣೆ ಜೊತೆ ಅಕ್ಕಿ ಹಿಟ್ಟು ಹುರಿಗಡಲೆ ಪೌಡರ್ ಎರಡೂ ಮಿಕ್ಸ್ ಆಗೋ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಮಗೆ ಉಂಡೆ ಉಂಡೆ ಸಿಗಬಾರ್ದು ಎಣ್ಣೆ, ಆ ರೀತಿ ಎಲ್ಲ ಅಕ್ಕಿ ಜೊತೆ ಎಣ್ಣೆನೂ ಮಿಕ್ಸ್ ಆಗಬೇಕು. ಅಷ್ಟು ಮಟ್ಟಿಗೆ ನಾವು ಚೆನ್ನಾಗಿ ಕಲಿಸ್ಕೋಬೇಕಾಗುತ್ತೆ. ಸ್ನೇಹಿತರೆ, ನೋಡ್ತಾ ಇರಿ ವಿಡಿಯೋ ಕೊನೆಯವರೆಗೂ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ಇಲ್ಲೊಂದು ಬಿಸ್ನೆಸ್ ಐಡಿಯಾನ ನಾನು ಹೇಳ್ಕೊಡ್ತೀನಿ. ಸೊ ಇಲ್ಲಿ ಜೀರಿಗೆ ಮತ್ತು ಓಮ್ ಕಾಳು ಸ್ವಲ್ಪ ಹಾಕ್ತಾಯಿದ್ದೀನಿ. ಓಮ್ ಕಾಳು ಜಾಸ್ತಿ ಹಾಕೋದ್ರಿಂದ ಮಕ್ಕಳು ಸ್ವಲ್ಪ ಕೆಲವರು ಇಷ್ಟಪಡಲ್ಲ. ಸೊ ಆದ್ದರಿಂದನೇ ಓಮ್ ಕಾಳು ನಾನು ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ನಾವು ಯಾವ ರೀತಿ ಚಪಾತಿ ಹಿಟ್ಟು ಕಲಿಸ್ಕೊತೀವೋ ಅದೇ ರೀತಿ ನೋಡಿಕೊಂಡು ಚಪಾತಿ ಹಿಟ್ಟಿನ ಸ್ಟ್ರಕ್ಚರಲ್ಲೇ ಕಲಿಸ್ಕೋಬೇಕಾಗುತ್ತೆ. ನೀವು ಒಂದೇ ಸಲ ನೀರು ಹಾಕಿ ಕಲಿಸ್ಬಿಟ್ರೆ ಹೆಚ್ಚು ಕಮ್ಮಿ ಗಟ್ಟಿಯಾದರೂ ಆಗ್ಬೋದು, ಇಲ್ಲ ನೀರು ನೀರಾಗಾದರೂ ಆಗ್ಬೋದು. ಸೊ ಈ ರೀತಿ ಸ್ವಲ್ಪ ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಹಿಟ್ಟನ್ನು ಕಲಿಸ್ಕೋಬೇಕು. ನಿಮಗಿಲ್ಲಿ ಬಿಸ್ನೆಸ್ ಐಡಿಯಾ ಅಂತ ಅಂದರೆ ಏನಂತಂದರೆ ಸ್ನೇಹಿತರೆ, ಸೊ ವರ್ಕಿಂಗ್ ವುಮೆನ್ಸ್ಗೆಲ್ಲ ಇದು, ಮನೆಯಲ್ಲೇ ಇರುವಂತಹ ಮಹಿಳೆಯರಿಗೆ ಸೊ ಯಾರೆಲ್ಲ ಮನೆಯಲ್ಲಿ ಕೆಲಸ ಎಲ್ಲ ಮುಗಿದ್ಮೇಲೆ ನಾವು ಫ್ರೀ ಇದ್ದೀವಿ ಅನ್ನೋರು ಒಂದಿಬ್ಬರು ಮೂರು ಜನ ಸೇರ್ಕೊಂಬಿಟ್ಟು ಈ ರೀತಿ ಮನೆಯಲ್ಲೇ ಚಕ್ಲಿ, nippattu, ಕೋಡಂಬಳೆ ಮತ್ತು ಮಿಕ್ಷಾರು ಈ ರೀತಿ ರೆಡಿ ಮಾಡಿಬಿಟ್ಟು ಹೋಮ್ ಮೇಡ್ ಫುಡ್ ಥರ ನಿಮ್ಮ ನಿಯರ್ ಬೈ ಇರೋ ಯಾವುದಾದ್ರೂ ಶಾಪ್ಗಳಿಗಾಗಲಿ, ಅಂಗಡಿಗಳಿಗೆ ಮತ್ತು ಮಾಲ್ಗಳಿದ್ರೆ ಮಾಲ್ಗಳಿಗೆ ನೀವು ಸೇಲ್ ಮಾಡೋದ್ರಿಂದ ನಿಮಗೆ ಅಲ್ಲೊಂದು ಇನ್ಕಮ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ನೀವು ಖಂಡಿತ ನಿಮಗೇನಾದರೂ ಇಂಟ್ರೆಸ್ಟ್ ಇದ್ದರೆ ನೀವು ಈ ರೀತಿ ಮನೆಯಲ್ಲೇ ಕೂತ್ಕೊಂಡು, ಹೆಚ್ಚಿನ ಬಂಡವಾಳ ಏನು ಬೇಕಾಗಿಲ್ಲ ಇದಕ್ಕೆ. ಅಮ್ಮಮ್ಮ ಅಂದರೆ ಒಂದು ಕೆ ಜಿ ಎಣ್ಣೆಯಿಂದ ಸ್ಟಾರ್ಟ್ ಮಾಡ್ಬೋದು ನೀವು. ಒಂದು ಕೆ ಜಿ ಅಕ್ಕಿ ಹಿಟ್ಟಿಂದ ಸ್ಟಾರ್ಟ್ ಮಾಡಿ ನೋಡಿ. ನಿಮ್ಮಲ್ಲಿ ರಿಕ್ವೈರ್ಮೆಂಟ್ ಏನಿರುತ್ತೆ, ನೀವು ಕೊಡೋ ಟೇಸ್ಟ್ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಕೊಡುವಂತಹ ಕ್ವಾಂಟಿಟಿ ಮತ್ತು ಕ್ವಾಲಿಟಿ ಎರಡನ್ನೂ ಚೆಕ್ ಮಾಡ್ತಾರೆ ಫಸ್ಟ್ ಶಾಪ್ ಅವರು. ಸೊ ಅದು ಕರೆಕ್ಟಾಗಿ ಕೊಟ್ಟಿದ್ದೇ ಆದರೆ ನೀವು ಆರಾಮಾಗಿ ನಿಮ್ಮ ಬಿಸ್ನೆಸ್ ರನ್ ಆಗುತ್ತೆ. ಇದು ತುಂಬ ತುಂಬ ಮಹಿಳೆಯರು ಜಾಸ್ತಿ ಮನೆಯಲ್ಲೇ ಮಾಡ್ತಾ ಇದ್ದಾರೆ. ಸೊ ನೀವು ಟ್ರೈ ಮಾಡಿ ಸ್ನೇಹಿತರೆ, ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆಯೋ. ಸೊ ನಾನು ನೆಕ್ಸ್ಟು ಈ ರೀತಿ nippattu ಸ್ಟ್ರಕ್ಚರಲ್ಲಿ ಈ ರೀತಿ ಇಲ್ಲಿ ನೋಡಿ, ನಾನು ಎಣ್ಣೆ ಬಿಸಿಯಾಗಿದೆ ಇಲ್ಲ ಅಂತ ಅಂದ್ಬಿಟ್ಟು ಚೆಕ್ ಮಾಡೋಕ್ಕೆ ಒಂದು ನಿಪ್ಪಟ್ಟನ್ನು ಈ ರೀತಿ ತಟ್ಬಿಟ್ಟು ಹಾಕಿದ್ದೀನಿ. ಎಣ್ಣೆ ಬಿಸಿಯಾಗಿದೆ. ಎಣ್ಣೆ ಒಂದು ನೈಂಟಿ ಪರ್ಸೆಂಟ್ ಬಿಸಿ ಆಗಿರಬೇಕು. ಆವಾಗ ನಮಗೆ nippattu ಅನ್ನೋದು ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಏನಂತಂದರೆ ಮೇಲೆ ಕಲರ್ ಚೇಂಜ್ ಆಗಿ ಒಳಗಡೆ ಅಕ್ಕಿ ಹಿಟ್ಟು ಹಂಗೆ ಇರಬಾರ್ದು. ಸೊ ಆ ರೀತಿ ನೋಡ್ಕೋಬೇಕಾಗುತ್ತೆ. ನಾವು ಸ್ಟೌವ್ನ ಹೈ ಫ್ಲೇಮಿಂದ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡ್ರೆ ನಾವು ನಿಪ್ಪಟ್ಟನ್ನಾಗಲಿ ಚಕ್ಲಿನಾಗಲಿ ಸುಡಬೇಕಾಗುತ್ತೆ. ಜಾಸ್ತಿ ಕಲರ್ ಟರ್ನ್ ಆಗಿಬಿಟ್ರೆ ಟೇಸ್ಟ್ ಡಿಫ್ರೆಂಟ್ ಆಗಿಬಿಡುತ್ತೆ, ನೋಡೋದಕ್ಕೂ ಅಷ್ಟು ಚೆನ್ನಾಗಿರಲ್ಲ. ಸೊ ಆದ್ದರಿಂದ ನೀವು ತುಂಬ ಅದರ ಎಣ್ಣೆಯಲ್ಲಿ ಬಿಸಿ ಮಾಡೋಕ್ಕೆ ಹೋಗಬೇಡಿ, ಫ್ರೈ ಮಾಡೋಕ್ಕೆ ಹೋಗಬೇಡಿ. ಸೊ ನೋಡಿ ಸ್ನೇಹಿತರೆ, ಈ ಬರೋವರೆಗೂ ಹಿಂದೆ ಎರಡೂ ಕಡೆ ನಾವು ಚೆನ್ನಾಗಿ ಫ್ರೈ ಮಾಡಿಕೊಂಡು ಒಂದು ಸಲ ನಾವು nippattu ರೆಡಿ ಮಾಡ್ಕೋಬೇಕಂತಂದರೆ ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ನಮ್ಗೆ ಟೈಮ್ ಹಿಡ್ಸುತ್ತೆ ಅಷ್ಟೇ, ಜಾಸ್ತಿ ಏನು ಟೈಮ್ ಬೇಕಾಗಿಲ್ಲ. ಸೊ ಈವ್ನಿಂಗ್ ಸ್ನ್ಯಾಕ್ಸಿಗೆ ಈಸಿಯಾಗಿ ರೆಡಿ ಮಾಡ್ಕೊಂಬಿಡ್ಬೋದು ಮಕ್ಕಳು ಬರೋ ಟೈಮ್ಗೆ. ನೋಡಿ ಸ್ನೇಹಿತರೆ, ಈಗ ಆಲ್ಮೋಸ್ಟ್ nippattu ರೆಡಿ ಆಗಿದೆ. ನಾನು ಇದನ್ನು ತೆಗೆದಿಕ್ತಾ ಇದ್ದೀನಿ. ಇದೇ ರೀತಿ ಎಲ್ಲ ನಾನು ಕಲಸಿಟ್ಕೊಂಡಿರೋ ಹಿಟ್ಟೆಲ್ಲ ನಾನು ರೆಡಿ ಮಾಡ್ಕೊತೀನಿ. ಸೊ ಇದು ನಮ್ಮ ಇವತ್ತಿನ nippattu recipe. ನಿಮಗೆ ಒಂದು ಬಿಸ್ನೆಸ್ ಐಡಿಯಾನು ಕೊಟ್ಟಂಗೆ ಅನ್ನಿಸ್ತು ನನಗೆ. ಸೊ ನಿಮಗೆ ಎಲ್ಲರಿಗೂ ಉಪಯೋಗ ಆಗುತ್ತೆ ಅನ್ಕೋತೀನಿ ಸ್ನೇಹಿತರೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಚಾನಲ್ಗೆ ಯಾರೆಲ್ಲ ಹೊಸಬರು ಬಂದಿದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮ ಚಾನಲಲ್ಲಿ ಎಲ್ಲ ರೀತಿಯ ಅಡುಗೆಗಳು ಮತ್ತು ಎಲ್ಲ ರೀತಿ ಲೈಫ್ ಸ್ಟೈಲ್ನ ಶೇರ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಗಿದ್ದರೆ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನೋಡಿ, ತುಂಬ ಎಷ್ಟು ಅಂದರೆ ಕ್ರಿಸ್ಪಿಯಾಗಿ ಅಷ್ಟು ಚೆನ್ನಾಗಿ ಬಂದಿದೆ. ಇದು ಇವತ್ತಿನ ನಮ್ಮ recipe. Thank you for watching ಸ್ನೇಹಿತರೆ. ಸಿಗೋಣ ಮುಂದಿನ ಇನ್ನೊಂದು.